ಹುಲಸೂರಿನಲ್ಲಿ ಒಂದೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಾಹಕ ದಿನಾಚರಣೆ ಆಚರಣೆ. ಛಾಯಾಗ್ರಾಹಕ ಕೇವಲ ಒಂದು ಕ್ಯಾಮೆರಾ ಬಳಸಿ ಚಿತ್ರಗಳನ್ನು ಸೆರೆ ಹಿಡಿಯುವುದಲ್ಲ, ಅದು ಬೆಳಕು, ಭಾವನೆಗಳು, ಕತೆಗಳು ಮತ್ತು ಸಮಯವನ್ನು ಒಂದೇ ಚೌಕಟ್ಟಿನಲ್ಲಿ ಸೆರೆ ಹಿಡಿಯುವ ಒಂದು ಕಲೆ. ಒಂದು ಉತ್ತಮ ಚಿತ್ರವು ಸಾವಿರ ಮಾತುಗಳಿಗೆ ಸಮಾನ ಎಂದ ಛಾಯಾಗ್ರಾಹಕ ವೀರೇಶ್ ವಡ್ಡೇರವರು. ಪಟ್ಟಣದ ಶ್ರೀ ಸತ್ಯಸಾಯಿ ಅಂಗಡಿಯಲ್ಲಿ ಮಂಗಳವಾರ ಜರುಗಿದ ಒಂದೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಾಹಕ ದಿನಾಚರಣೆಯಲ್ಲಿ ಮಾತನಾಡಿದ ಅವರು, ಛಾಯಾಗ್ರಾಹಕರು ತಮ್ಮ ಕ್ಯಾಮೆರಾದ ಮೂಲಕ ಸಮಾಜದ ವಾಸ್ತವತೆಯನ್ನು, ಸುಂದರ ಕ್ಷಣಗಳನ್ನು ಮತ್ತು ನಿಸರ್ಗದ ಅದ್ಭುತಗಳನ್ನು ಜಗತ್ತಿಗೆ ತೋರಿಸುತ್ತಾರೆ. ಈ ಮೂಲಕ ನಾವು ಇತಿಹಾಸವನ್ನು ದಾಖಲಿಸುತ್ತೇವೆ ಮತ್ತು ಮುಂದಿನ ಪೀಳಿಗೆಗೆ ಅಮೂಲ್ಯ ನೆನಪುಗಳನ್ನು ಉಳಿಸಿಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಅಂಜನ್ ಕುಮಾರ್ ಕಲ್ಯಾಣಿ, ಮಹೇಶ್ ಕಾಂಬ್ಳೆ, ರಾಜ್ಕುಮಾರ್ ಡೋಂಗ್ರೆ, ಉಪೇಂದ್ರ ಗಿರಿ, ಗಣೇಶ್ ಬಿರಾದರ್, ಮಕ್ಸೂದ್ ಶೇಖ್, ಸುಮಿತ್ ಕಮಠಾಣೆ, ನಾಗೇಶ್ ಕೌಟೆ, ಮಹೇಶ್ ಕುಣೆ, ಶರದ್ ತಳವಾಡೆ, ಮಹಾದೇವ್ ಸ್ವಾಮಿ, ಸಂತೋಷ್ ಟಿಳೆ, ಅಜರ್ ಪಟೇಲ್, ಸೂರಜ್ ಕಾಂಬ್ಳೆ, ದಿಗಂಬರ್ ಘೋಡೋಡೆ, ಧನರಾಜ್ ನಾರಾಯಣಪುರೆ, ಅಂಗದ್ ಕಾಸರ್, ಮಳಸಿದ್ದಯ್ಯ ಸ್ವಾಮಿ ಹಾಗೂ ಇತರರು ಉಪಸ್ಥಿತರಿದ್ದರು. ವೀರೇಶ್ ವಡ್ಡೇರವರು ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹುಲಸೂರು ತಾಲೂಕಿನ ಘಟಕದಿಂದ ಫೋಟೋ ಅಸೋಸಿಯೇಷನ್ ಆಚರಣೆ ಮಾ- ಮಾಡುತ್ತಿರುವ ಈ ಫೋಟೋಗ್ರಾ ಫೋಟೋಗ್ರಫಿ ಡೇ ದಿಂದು ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಕೋರುತ್ತೇನೆ. ಇವತ್ತು ಬಹಳ ಏನಪ್ಪಾ ಅಂತ ನಮ್ಗೆ ವಿಶ್ವ ಫೋಟೋ ಛಾಯಾಗ್ರಹಣ ದಿನಾಚರಣೆ ಬಹಳ ವಿಶೇಷವಾದ ದಿನ ಇವತ್ತು. ಇವತ್ತೇನಪ್ಪಾ ಅಂತಂದ್ರೆ ದಸರಾ ಹಬ್ಬ ಮಾಡ್ತೇವೆ, ದೀಪಾವಳಿ ಹಬ್ಬ ಮಾಡ್ತೇವೆ. ಇದಕ್ಕಿಂತ ವಿಶೇಷ ಹಬ್ಬ ಆ, ದಿನ ಏನಪ್ಪಾ ಅಂದ್ರೆ ಇವತ್ತಿನ ದಿನ ನಮ್ಗೆ. ಯಾಕಂತಂದ್ರೆ ಆ, ನಾವು ಫೋಟೋಗ್ರಾಫಿದಿಂದ ನಮ್ಮ ಮಕ್ಕಳಿಗೆ, ನಮ್ದು ತಾಯಿ ತಂದೆಗೆ ನಾವು ಆಸ್ತಿ ತೊಂಬದಲ್ಲಿ ಏನ್ ಮಾಡಿದ್ರು ಬಿ ನಾವು ಫೋಟೋಗ್ರಾಫಿದಿಂದ ತಗೋಬಹುದು. ಇದು ಒಂದು ಕೆಲಸ ಮಾಡಿದ ಮ್ಯಾಗೆ ನಾವು ಏನ್ ಬಿ ಒಂದು ಆಸ್ತಿ ಗಳಿಸ್ಬೋದು, ಏನ್ ಬಿ ಮಾಡ್ಬೋದು. ಬಟ್ ಏನಪ್ಪಾ ಅಂತಂದ್ರೆ ನಾವು ಈ ಈ ಕೆಲಸ ಕಲಿತಿಲ್ಲ ಅಂತಂದ್ರೆ ನಾವು ಯಾರೋ ಬಲ್ಲಿ ಏನಪ್ಪಾ ಅಂದ್ರೆ ಹೊಲ ದಂಧೆ ಮಾಡ್ತಿದ್ದೆವು, ಇಲ್ಲ ಅಂತಂದ್ರೆ ಎಲ್ಲರ ಒಂದು ಅಂಗಡಿ ದಂಧೆ ಮಾಡ್ತಿದ್ದೆವು, ಎಲ್ಲರ ಒಂದು ಕಸ ಹೊಡಿತಿದ್ದೆವು. ಬಟ್ ನಮ್ಮ ಪ್ರೊಫೆಷನಲ್ ಆಗದ ಬಹಳ ದೊಡ್ಡ ಪ್ರೊಫೆಷನಲ್ ಅದ. ನಾವು ಒಬ್ರು ಎಮ್ ಎಲ್ ಎಗೆ ಈ ಕಡೆ ನೋಡ್ ಅನ್ಬೋದು, ಒಬ್ರಿಗೆ ಎಂ ಪಿಗೆ ಏನಪ್ಪಾ ಸರಿ ನೋಡ್ ಅನ್ಬೋದು. ಇದು ಚಾನ್ಸ್ ಯಾರಿಗದ? ಓನ್ಲಿ ಫೋಟೋಗ್ರಾಫರ್ಸ್ ಒಬ್ರಿಗೆ ಅದ ಅದು. ಇದೇನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಒಂದು ಅಚ್ಚು ಅಂತ ಅನ್ಕೋಬೋದು ನಾವು ನಮ್ಮ ಜೀವನದಾಗ. ಏನಪ್ಪಾ ಅಂದ್ರೆ ನಾವು ಇದು ಇದು ಕೆಲಸ ಕಲ್ತಿದ್ದೇವೆ ಅಂತಂದ್ರೆ ಒಂದು ಬಹಳ ನಮಗೊಂದು ಹೆಮ್ಮೆ ವಿಷಯ. ಯಾಕಂತಂದ್ರೆ ಬೇರೆ ಯಾರೋ ಒಬ್ಬ ನಾರ್ಮಲ್ ವ್ಯಕ್ತಿ ಹೋಗಿ ಸರಿ ನೋಡ್ರಿ ಅಂತಂದ್ರೆ ಯಾರು ನೋಡಲ್ಲ. ನಮ್ ಕೈದಾಗ ಕ್ಯಾಮ್ರಾ ಇರ್ತದ, ನಾವು ಸರಿ ನೋಡ್ರಿ ಅಂತಂದ್ರಲ್ಲ ಕಟ್ ಮಾಡಿ ಎಮ್ ಎಲ್ ಎ ಅಲ್ಲಿ, ಎಂ ಪಿ ಅಲ್ಲಿ, ಡಿ ಸಿ ಅಲ್ಲಿ, ಎಸ್ ಪಿ ಅಲ್ಲಿ ಯಾರು ನೋಡ್ತಾರ ನೋಡ್ತಾರ ಹೌದಿಲ್ಲ? ಅದಕ್ಕೇನಪ್ಪಾ ಅಂತಂದ್ರೆ ನಾವು ಎಲ್ಲರೂ ಏನಪ್ಪಾ ಅಂದ್ರೆ ಈಗ ನಾವು ಇದು ಇದಕ್ಕಿಂತ ಮುಂಚೆ ಒಂದು ಒಂದು ಮೀಟಿಂಗ್ ತಗೊಬೇಕು ನಾವು. ಮುಂದೆ ಏನಪ್ಪಾ ಅಂದ್ರೆ ಇದಕ್ಕಿಂತ ಇದ್ರನ್ನೇ ದೊಡ್ಡದ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕು. ನಾವು ಸುಮ್ ಸಣ್ಣದ್ ಮಾಡ್ತಿದ್ದೆವು. ಇದೊಂದು ತಾಲೂಕ ಅದ, ತಾಲೂಕಾ ಘಟಕ ಅದ. ಹುಣಸೂರು ಅನ್ನೋದು ತಾಲೂಕಾ ಘಟಕ. ಇದ್ರ ಕೆಳಗೆ ಏನಪ್ಪಾ ಅಂತಂದ್ರೆ ಎಲ್ಲಾ ಏನಪ್ಪಾ ಅಂದ್ರೆ ಹಳ್ಳಿಗಳು ಬರ್ತಾವ. ಅವ್ರಿಗೆಲ್ಲ ಏನಪ್ಪಾ ಅಂದ್ರೆ ಒಂದ್ ಎರಡ್ ದಿನ ಮೂರ್ ದಿನ ಪೈಲೆ ಹೇಳಕೇಶಂದು ಒಂದ್ ಬ್ಯಾನರ್ ಅಲ್ರಿ. ಈ ಕೆಲವೊಬ್ರು ಏನಪ್ಪಾ ಅಂದ್ರೆ ಬ್ಯಾನರ್ ಹಾಕಾರಿ ಅಂತಂದ್ರೆ ಒಂದೇ ದಿನದಾಗ ಆಗಲ್ಲ ಬ್ಯಾನರ್ ಮಾಡ್ಬೇಕಂತ. ಕೆಲವೊಬ್ರು ಅಂದ್ರೆ ಊಟ ಹಾಕ್ಬೇಕಂತಂದ್ರೆ ಅದು ಒಂದೇ ದಿನದಾಗ ಆಗಲ್ಲ. ಒಂದ್ ಎಂಟು ದಿನ ಹತ್ತು ದಿನ ಪೈಲೆ ಏನಪ್ಪಾ ಅಂತಂದ್ರೆ ನಾವು ಮೀಟಿಂಗ್ ಮಾಡ್ಕೇಶನ್ ಇದು ಮಾಡಬೇಕು. ಬಟ್ ಏನಪ್ಪಾ ಅಂದ್ರೆ ಈಗ ಇಷ್ಟು ಮಂದಿ ಬಂದ್ರೆ ನಂಗೆ ಬಹಳ ಸಂತೋಷ ಅದ. ಪೈಲೆ ಏನಪ್ಪಾ ಅಂದ್ರೆ ಯಾವ್ದು ಬಿ ಕಾರ್ಯಕ್ರಮ ಯಾರಿಗೂ ಕರೆದು ಬರ್ತಿಲ್ಲ. ಒಬ್ರಿಗೊಬ್ರಿಗೆ ಫೋಟೋಗ್ರಾಫರ್ ಏನಪ್ಪಾ ಅಂದ್ರೆ ಆಗ್ ಬರ್ತಿಲ್ಲ. ಈಗ ಕೆಲವೊಬ್ರು ಏನಪ್ಪಾ ಅಂತಂದ್ರೆ ಏ ಅವ್ರು ನಮ್ಮ ಕೆಲಸ ಮಾಡ್ಯಾರ ಆ ತರ ಯಾವ್ದು ಮಾಡೋದ್ ಬೇಡ. ನಾವ್ ಏನಪ್ಪಾ ಅಂದ್ರೆ ಎಲ್ಲರೂ ಅಣ್ತಂಬರಪ್ಲೆ ಒಬ್ರಿಗೊಬ್ರಿಗೆ ಏನ್ ಕಮ್ಮಿ ಇದ್ರು ಬಿ ಮಾಡ್ರಿ ಬಿ. ಒಬ್ಬರು ಏನೋ ಫ್ಲಾಶ್ ಹಾಳಾಗಿರ್ತದ, ಒಂದ್ ಶೆಲ್ ಡೌನ್ ಆಗಿರ್ತದ, ಒಂದೇನಪ್ಪ ಅಂತಂದ್ರೆ ನಾವು ಫಂಕ್ಷನ್ದಾಗ ಹೋಗಿರ್ತೇವೆ, ಮೆಮೊರಿ ಕಾರ್ಡ್ ಏನಪ್ಪ ಎರರ್ ಬಂದಿರ್ತದ. ಅವಾಗ ಏನಪ್ಪಾ ಅಂದ್ರೆ ನಾವು ಫೋಟೋಗ್ರಾಫರ್ ಅಸಿಸ್ಟೆಂಟ್ ಇದ್ದಾಗ ಸರ್ ಹಿಂಗೆ ಮತ್ತೆ ಅಧ್ಯಕ್ಷರ ಫೋನ್ ಇದ್ದ ಅಧ್ಯಕ್ಷ ಅಧ್ಯಕ್ಷರು ಏನ್ ಮಾಡ್ತಾರೆ, ಅಲ್ಲಿಂದ ಅಧ್ಯಕ್ಷರಿಗೆ ತಾಲೂಕು ಅಧ್ಯಕ್ಷರಿಗೆ ಫೋನ್ ಹಚ್ತಾರೆ. ಈಗ ನಾವು ಹುಮ್ನಾಬಾದ್ ಆರ್ಡರ್ ಮ್ಯಾಗ ಹೋದೆವು, ಅಲ್ಲಿ ಏನೋ ಮೆಮೊರಿ ಕಾರ್ಡ್ ಇದಾಯ್ತು, ಎರರ್ ಬಂತು, ಹೆಂಗ್ ಮಾಡ್ತೀರಿ ಅವಾಗ? ನೀವು ಅಸೋಸಿಯೇಷನ್ದಾಗ ಇದ್ದಿಲ್ಲ ಅಂತಂದ್ರೆ ನಿಮ್ ಮೆಮೊರಿ ಕಾರ್ಡ್ ಯಾರು ಕೊಡ್ತಾರೆ? ಕೊಡ್ತಾರೆ ಯಾರ ಕೊಡ್ತಾರೆ? ಯಾರು ಕೊಡಲ್ಲ. ಅದಕ್ಕೇನಪ್ಪಾ ಅಂತಂದ್ರೆ ಅಸೋಸಿಯೇಷನ್ದಾಗ ಇರೋದ್ ಮಹತ್ವ ಏನದಪ್ಪ ಅಂತಂದ್ರು, ಈಗ ಕೆಲವೊಬ್ರು ಏನಂತಾರೆ, ನಮ್ಗೆ ಏನಪ್ಪಾ ಅಂತಂದ್ರ ಯಾವ್ದೋ ನಮ್ಗೆ ಅರ್ಥ ಮಾಡ್ಕೊಂಡಿಲ್ಲ, ಈಗ ಯಾವ್ದೇ ಒಂದಪ್ಪ, ಈಗ ಅದಕ್ಕೇನಪ್ಪ ಅಸೋಸಿಯೇಷನ್ ಇರೋದ್ ಮಹತ್ವ ಏನಪ್ಪಾ ಅಂದ್ರೆ ಇದೆ. ಏನ್ ಬಿ ಒಂದು ಮೆಮೊರಿ ಕಾರ್ಡ್ ಹಾಳಾಯ್ತು ಅಂದ್ರೆ ಈಗ ಯಾರೊಬ್ಬರು ಏನಪ್ಪಾ ಅಂದ್ರೆ ಬಂದು ನಮ್ಗೆ ಕೊಟ್ಟು ಹೆಲ್ಪ್ ಮಾಡ್ತಾರೆ. ಅದಕ್ಕೆ ನಾವೇನಪ್ಪಾ ಅಂದ್ರೆ ಇಷ್ಟು ಎಲ್ಲರೂ ಏನಪ್ಪಾ ಅಂದ್ರೆ ಅಣ್ಣ ಕುಂತ ಕೆಲಸ ಮಾಡ್ತಿದ್ದೆವು. ಯಾರೇ ಬಿ ಏನೇ ಬಿ ಎಮರ್ಜೆನ್ಸಿ ಕೆಲಸ ಏನಪ್ಪಾ ಅಂತಂದ್ರೆ ಬೇಕಾಗಿತ್ತು ಅಂದ್ರೆ ಯಾ- ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡ್ರ ಅದ್ರೊಳಗೆ ಏನಪ್ಪಾ ಅಂದ್ರೆ ಯಾವುದೇ ತಾರತಮ್ಯ ಬೇಡ. ನಾವು ಕಸ್ಟಮರ್ಗೆ ಏನಪ್ಪಾ ಅಂತಂದ್ರೆ ಒಳ್ಳೆ ರೀತಿ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡ್ಕೇಸಿ ಕೊಡೋರಿ. ಬಟ್ ರೇಟ್ದಾಗ ಏನಪ್ಪಾ ಅಂದ್ರೆ ಹೆಚ್ಚಾಕ ಮಾಡ್ಬೇಡ್ರಿ, ರೇಟ್ ಹೆಚ್ಚಿಗೆ ತಗೋರಿ, ಹೌದಾ? ರೇಟ್ ಹೆಚ್ಚಿಗೆ ತಗೋರಿ. ನಾವೇನ್ ಮಾಡ್ತಿದ್ದೋ, ರೇಟ್ ಕಮ್ಮಿ ಮಾಡ್ತಿದ್ದೋ, ಕೆಲಸ ಬಿ ಒಟ್ಟು ಕೊಟ್ಟು ಸಾದಾ ಮಾಡ್ತಿದ್ದೋ. ಈಗ ನೋಡ್ರಿ, ಭಾಜಾದ್ರ ರಾತ್ರಿ ಹನ್ನೆರಡು ಗಂಟೆ ಮುಗೀತಂದ್ರೆ ಪ್ಯಾಕ್ ಮಾಡಿ ರೈಟ್ ಆಯ್ತಾರೆ. ನೀವು ತಾಯಿ ತಂದೆ ಮಕ್ಕಳಿಗೆ ಹೆಂಡ್ರಿ ಮಕ್ಕಳಿಗೆ ಬಿಟ್ಟು ನಾವ್ ಅವ್ರ ಮನ್ಯಾಗ ಏನಪ್ಪಾ ಅಂದ್ರೆ ನೈಟ್ನಾಗ ಬಿದ್ದಿರ್ಬೇಕಾಯ್ತು. ಅಂದ್ರೆ ಎಕ್ಸಾಂಪಲ್ ನಾನು ನಿದ್ದೆ ಕಟ್ಟಿ ಏನಪ್ಪಾ ಅಂದ್ರೆ ನಿದ್ದೆ ನಿದ್ದೆಲ್ಲ ಬಿಟ್ಟು ಅಲ್ಲಿ ಇರ್ಬೇಕಾಯ್ತು. ಹೊಸ ನೀವು ಉಂಡಿದಂತ ಕೇಳಲ್ಲ, ತಿಂದಿದಂತ ಕೇಳಲ್ಲ. ಅದಕ್ಕೇನಪ್ಪಾ ಅಂದ್ರೆ ನಾ ಹೇಳೋದು ಇಷ್ಟೇ ಏನಪ್ಪಾ ಅಂತಂದ್ರೆ ರೇಟ್ ತಗೋರಿ, ರೇಟ್ ಹೆಚ್ಚಿಗೆ ತಗೋರಿ, ಅದು ಅದಕ್ಕೆ ಕ್ವಾಲಿಟಿ ಕೊಡ್ರಿ. ನಿಮ್ದು ಏನಪ್ಪಾ ಅಂತಂದ್ರೆ ಪ್ರೊಫೆಷನಲ್ ಕ್ವಾಲಿಟಿ ತೋರಿಸ್ರಿ. ನೀವು ಎಕ್ಸ್ಪೋಸ್ ಚಲೋ ಮಾಡ್ರಿ, ವಿಡಿಯೋ ಚಲೋ ಮಾಡ್ರಿ, ನಿಮ್ ಕ್ವಾಲಿಟಿ ಕೊಡ್ರಿ. ಕೊಟ್ರ ಅಂತಂದ್ರೆ ಅದು ಏನಪ್ಪಾ ಅಂದ್ರೆ ಕೆಲಸ ಚಲೋ ಆಗ್ತದೆ. ಇಷ್ಟೇ ನಾನು ಏನಪ್ಪಾ ಅಂತಂದ್ರೆ ನೀವೆಲ್ಲ ಬಂದ್ರಿ, ಭಾಳ ಸಂತೋಷ ಆಯ್ತು. ಆ, ಒಬ್ರಿಗೊಬ್ರಿಗೆ ಸಹಕಾರ ಮಾಡೋಣ ಎಲ್ಲರಿಗೂ ಮತ್ತೊಮ್ಮೆ.